ರಾಜಕೀಯ ಪಂಡಿತರು ಹೇಳುವ ಮಾತು ಒಂದು ಇದೆ, ಅದೇನೆಂದರೆ ಆಳುವ ಪಕ್ಷಕ್ಕೆ ಕೇಳುವ ಪಕ್ಷ ಒಂದು ಇರಬೇಕು. ಆದರೆ ಕನಕಗಿರಿ ಕ್ಷೇತ್ರದಲ್ಲಿ ಆಳುವ ಪಕ್ಷಕ್ಕೆ ಕೇಳುವ ಪಕ್ಷ ಇಲ್ಲ ಅಂತ ಕಾಣಿಸುತ್ತೆ. ಆ ಕಾರಣಕ್ಕಾಗಿ ಜನಗಳೇ ಆಳುವ ಪಕ್ಷವನ್ನು ಕೇಳುವಂತಾಗಿದೆ, ಅಧಿಕಾರಿಗಳ ನಡೆಯನ್ನು ಪ್ರಶ್ನಿಸುವಂತಾಗಿದೆ, ಆಳುವ ಪಕ್ಷವನ್ನು ಕೇಳುವಂತಾಗಿದೆ. ಹೌದು ವೀಕ್ಷಕರೇ, ಕಾರಟಗಿ ಸರ್ವೆ ನಂಬರ್ ನೂರ ಅರವತ್ತರ ದೇವಿಗುಡ್ಡ ಪ್ರದೇಶದಲ್ಲಿ ನೂರ ಇಪ್ಪತ್ತೈದು ಎಕರೆ ಗೋಮಾಳವಿದೆ. ಕರ್ನಾಟಕ ಭೂಕಂದಾಯ ಸಾವಿರದ ಒಂಬೈನೂರ ಅರವತ್ತಾರರ ಕಾಯ್ದೆ ಪ್ರಕಾರ ಗೋಮಾಳವನ್ನು ರಕ್ಷಣೆ ಮಾಡುವುದು ಅಧಿಕಾರಿಗಳ ಆದ್ಯ ಕರ್ತವ್ಯವಾಗಿದೆ. ಆದರೆ ಕಾರಟಗಿ ಕಂದಾಯ ಅಧಿಕಾರಿಗಳು ಗೋಮಾಳ ಪ್ರದೇಶದಲ್ಲಿ ಜನವಸತಿಗಾಗಿ ಮಾರ್ಪಡಿಸಲು ಹೊರಟಿರುವುದನ್ನು ಇಲ್ಲಿನ ಜನರು ಆಗ್ರಹ ವ್ಯಕ್ತಪಡಿಸಿದ್ದಾರೆ ಮತ್ತು ವಿರೋಧ ವ್ಯಕ್ತಪಡಿಸಿದ್ದಾರೆ. ಜಾನುವಾರುಗಳ ಸಂಖ್ಯೆ ಅನುಗುಣವಾಗಿ ಗೋಮಾಳ ಪ್ರದೇಶವಿರಬೇಕು, ಇದು ನಿಯಮ. ನೂರು ಜಾನುವಾರುಗಳಿಗೆ ಕನಿಷ್ಠ ಹನ್ನೆರಡು ಹೆಕ್ಟೇರ್ ಅಂದರೆ ಮೂವತ್ತು ಎಕರೆ ಭೂ ಪ್ರದೇಶವಿರಬೇಕು. ಕಾರಟಗಿ ಪಟ್ಟಣಕ್ಕೆ ಇರುವ ಏಕೈಕ ಗೋಮಾಳ ಈ ದೇವಿಗುಡ್ಡ ಗೋಮಾಳ. ಕಾರಟಗಿ ಪಟ್ಟಣದಲ್ಲಿ ಹದಿಮೂರು ಸಾವಿರದ ಎರಡು ನೂರ ನಲವತ್ತೊಂಬತ್ತರಷ್ಟು ಜಾನುವಾರುಗಳು ಇವೆ. ಇದನ್ನು ಪಶು ವೈದ್ಯಾಧಿಕಾರಿಗಳೇ ಅಧಿಕೃತವಾಗಿ ದೃಢಪಡಿಸಿದ್ದಾರೆ. ಈ ಜಾನುವಾರುಗಳಿಗೆ ಮೂರು ಸಾವಿರದ ಒಂಬೈನೂರ ಅರವತ್ತರಷ್ಟು ಭೂ ಪ್ರದೇಶವಿರಬೇಕಾಗುತ್ತದೆ. ಆದರೆ ಇಲ್ಲಿ ಇರೋದು ಕೇವಲ ನೂರ ಇಪ್ಪತ್ತೈದು ಎಕರೆ ಗೋಮಾಳ ಪ್ರದೇಶ. ಇದನ್ನು ಕೂಡ ಅಧಿಕಾರಿಗಳು ಜೆ ಸಿ ಬಿಯಿಂದ ಅಗೆದು ಅದನ್ನು ನಾಶ ಮಾಡಿ ಜನರಿಗೆ ನಿವೇಶನ ಮಾಡಲು ಹೊರಟಿರುವುದು ಕಾನೂನು ಬಾಹಿರ. ಈ ಕುರಿತು ಇಲ್ಲಿನ ಜನರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಗೋಮಾಳವನ್ನು ಉಳಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರಿಗೆ ವಿನಂತಿಸಿಕೊಂಡಿದ್ದಾರೆ. ಮೂರು ಬಾರಿ ಸಚಿವರಾಗಿದ್ದೀರಿ, ನಿಮ್ಮ ಸ್ವಂತ ಖರ್ಚಿನಲ್ಲಿ ಇಪ್ಪತ್ತು ಎಕರೆ ಖರೀದಿ ಮಾಡಿ ಜನರಿಗೆ ನಿವೇಶನ ನೀಡಿ. ಅದಕ್ಕೆ ತಂಗಡಗಿ ಕಾಲೋನಿ ಅಂತ ಹೆಸರಿಡ್ತೀವಿ.
ಶಿವರಾಜ್ ತಂಗಡಗಿ ಸರ್ ಅವರಲ್ಲಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಾವು ಮೊದಲು ಭಾಳ ವರ್ಷಗಳಿಂದ ಇಲ್ಲಿದ್ದೀವಿ.
ದಯವಿಟ್ಟು ಗೋಮಾಳ ತಂಟೆಗೆ ಬರಬೇಡಿ, ನಿಮ್ಮ ಕೈ ಮುಗಿತೀವಿ ಅಂತ ಪ್ರಾರ್ಥಿಸಿಕೊಂಡಿದ್ದಾರೆ.
ಈ ಜಾಗನ ಬಿಟ್ಟು ಎಲ್ಲಾದರೂ ಬೇರೆ ಒಂದು ನಿಮ್ಮ ಕೈಲಾದಷ್ಟು ಇಪ್ಪತ್ತು ಎಕರೆ ಎಲ್ಲೇನ ಖರೀದಿ ಮಾಡಿ ಆ ಉಳಿದಂಥ ಕಾರಟಗಿ ಜನಗಳಿಗೆ ಕೊಟ್ಟು ಅದೊಂದು ನಿಮ್ಮ ನಿಮ್ಮ ಹೆಸರ ಮೇಲೆ ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಹೆಸರ ಮೇಲೆ ಕಾಲೋನಿ ಅಂತ ಮಾಡಿ ಕೊಟ್ಟರೆ ತುಂಬ ಒಳ್ಳೇದಾಯ್ತು. ಅವ್ರಿಗೂ ಸ್ವಲ್ಪ ಇದಾಗ್ತಿರ, ನಮಗೂ ಇದಾಗ್ತದೆ ಬದುಕಕ್ಕೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್.
ಎಲ್ಲ ಒಂದು ಇಪ್ಪತ್ತು ಎಕರೆ ಹೊಲ ತಗೊಂಡು ಕೊಡ್ಸಲ್ಲ. ಈ ಗೋ ಇದು ಗೋಮಾಳ ತಗೊಂಡು ಇದನ್ನ ಕಿತ್ತಿದ್ರ ನಾಳೆ ದನ ಕರ ಸಾಕಿರ್ತೀವಿ ನಾವು, ಏನು ಮಾಡ್ಬೇಕು? ಕುರಿ ದನ ಕರ ಎಲ್ಲ ಇರ್ತಾವೆ. ನಮ್ಗೆ ಕಿತ್ತಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು?
ಏನೈತಿ ದನ ಕರ ಎಲ್ಲಿಗೆ ಹೋಗ್ಬೇಕು? ಬದ್ಲಿ ಕಡೆಗೆ ಎಲ್ಲಾರ ತಗೊಂಬಂದು ತಗೊಂಬಂದು ಕೊಡಬೇಡ್ರಕ್ಕ. ಹೊಲ ಬ- ಬಡವ್ರಿಗೆ ಅವ್ರಿಗೆ ಕೊ- ಕೊಡಬೇಡ್ರ. ಗೋಮಾಳದಾಗ ಏನೈತಿ ಅವ್ರದ್ದು? ಹಾಂ, ಗೋಮಾಳದಾಗ ಏನೈತಿ? ದನ ಕರ ಎಲ್ಲಿಗೆ ಹೊಡ್ಕೊಂಡು? ಕಾಡು ಕುರಿ ಪರಿ ದನ ಕರ ಎಲ್ಲ ಇರ್ತಾವ, ಎಲ್ಲಿಗೆ ಹೋಗ್ಬೇಕು? ಬದ್ಲಿ ಕಡೆಗೆ ಎಲ್ಲನೂ ಒಂದು ಇಪ್ಪತ್ತು ಎಕರೆ ತಗೊಂಡು ಮಾಡಬೇಡ್ರಕ್ಕ. ಅವರು ಸಚಿವರಾಗ್ಯಾರಲ್ಲ, ಬದ್ಲಿ ಕಡೆಗೆ ಮಾಡಬೇಡ್ರಕ್ಕ. ಹಾಂ, ಎಲ್ಲ ಬರೇ ಇದೇ ಬಂದು ಅದು ಕಿತ್ತಿದ್ನೆ ಇದು ಕಿತ್ತಿದ್ನೆ ಗುಡ್ಡ ಕಿತ್ತಿದ್ನೆ ಅಂದ್ರೆ ಹೆಂಗಿದು? ಅಲ್ಲ, ಅದು ಸುಮ್ಮನೆ ಎಲ್ಲನೂ ತಾವಾಗ್ಯಾರಲ್ಲ. ಈಗ ಹದಿನೈದು ವರ್ಷಲಿದ್ದ ಹದಿನೈದು ಇಪ್ಪತ್ತು ವರ್ಷಲಿದ್ದ ಬಂದಾರ ಅವ್ರು. ದೇವಿ ಕ್ಯಾಂಪ್ನವ್ರು ಓಟ್ ಹಾಕಿಲ್ಲ ಅವ್ರಿಗೆ ನಾವು. ಏ ದೇವಿ ಕ್ಯಾಂಪು ಅವ್ರು ಏನು ನಮಗೆ ಮಾಡ್ಯಾರ ಅಂತಂದು ಹೇಳ್ತಾರೆ ಅವ್ರು ಸಾಬ್ರು, ತಂಗಡಿ ಸಾಬ್ರು. ಹಾಂ, ನಾವು ಏನು ಮಾಡಿಲ್ಲ ಅಲ್ಲ, ಈ ಸಲ ಬರಕ್ಕೆ ಹೋಗ್ಬಾರ್ದು.
ನಮ್ಮ ತಂಗಡಗಿ ಸಾಬ್ರಾದ ಈ ಜಾಗವನ್ನು ಇದು ಮಾಡೋಕ್ಕಿಂತ ಒಂದು ಇಪ್ಪತ್ತು ಎಕರೆ ಹೊಲದಲ್ಲಿ ಅವರಿಗೆ ತಗೊಂಡು ಬಡವರ ಸೇವೆ ಮಾಡಿ ಅವರು ಒಂದು ಸಚಿವರಾಗಿ ಒಂದು ಚೆಲ್ಲೋದು ಒಂದು ಕಾರ್ಯಕ್ರಮ. ನಮ್ಮ ತಂಗಡಗಿ ಸಾಬ್ರಾದ ಈ ಜಾಗವನ್ನು ಇದು ಮಾಡೋಕ್ಕಿಂತ ಒಂದು ಇಪ್ಪತ್ತು ಎಕರೆ ಹೊಲದಲ್ಲಿ ಅವರಿಗೆ ತಗೊಂಡು ಬಡವರ ಸೇವೆ ಮಾಡಿ ಅವರು ಒಂದು ಸಚಿವರಾಗಿ ಒಂದು ಚೆಲ್ಲೋದು ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಈ ದೇವಿ ಕ್ಯಾಂಪಿನ ಜಾಗವನ್ನು ಬಿಟ್ಟು ಮುಂದೆ ಅವರು ಜಾಗ ಹೊಲ ತಗೊಂಡು ಅವ್ರಿಗೇನಾನ ಒಂದು ಅವರ ಕಾಲೋನಿ ಅಂತ ಒಂದು ಇದು ಮಾಡಿಕೊಡ್ಬೇಕು ಮನವಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಗೋಮಾಳ ಜಾಗದಾಗ ಗೋಮಾಳಕ್ಕೆ ಜಾಗ ಇಲ್ಲಂದ್ರೆ ಗೋಮಾಳ ಎಲ್ಲಿ ಕಟ್ಕೊಬೇಕು? ಗೋಮಾಳ ಪರಿಸ್ಥಿತಿ ಏನು? ಆ ಹೆಂಗಕ್ಕ ಯಾರಂತ ಗೋಮಾಳಕ್ಕೆ ಎಲ್ಲಿ ಅವ್ರು ತಹಸೀಲ್ದಾರ್ ಆಫೀಸಲ್ಲಿ ಕಟ್ಟಬೇಕಾ, ಪುರಸಭೆ ಕಟ್ಟಬೇಕಾ, ಎಲ್ಲಿ ಕಟ್ಟಬೇಕ್ರಿ ಸರ್? ಆ ಗೋಮಾಳಕ್ಕೆ ಜಾಗ ಇಲ್ಲ ಅಂದ್ರೆ ಅಂತ ಅದೆಂತ ಗೌರ್ಮೆಂಟು ಅದ. ಇದು ಗೋಮಾಳ ಜಾಗ ಅಂತ ಗ ಬಣವಿ ಇದೆಲ್ಲ ಕಿತ್ತ ನಾವು ಗೋಮಾಳ ಜಾಗ ಇದು ಗೌರ್ಮೆಂಟಿಂದು ಎಲ್ಲಿ ಕಟ್ಟಬೇಕ್ರಿ? ಕಟ್ಟಬೇಕಾ, ತಹಸೀಲ್ದಾರ್ ಆಫೀಸು ತಲ್ಲಿ ಕಟ್ಟಬೇಕಾ, ಎಲ್ಲಿ ಕಟ್ಕೊಬೇಕು ನಾವು? ಗೋಮಾಳ ಜಾಗದಾಗ ಗೋಮಾಳಗೆ ಜಾಗ ಇಲ್ಲ ಅಂದ್ರೆ ಎಲ್ಲಿ ಕಟ್ಟಾಕಬೇಕು ಗೋಮಾಳ? ಅಂತ ಸ್ಥಿತಿ ಬಂದೈತಿ ಈ ದೇವ್ ಕ್ಯಾಂಪ್ನಾಗ.